ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ನಾನು ರಾಮಗೌಡ್ ಪಾಟೀಲ್.
ಇಂಚಿಗೇರಿ ಅಧ್ಯಾತ್ಮ ಸದ್ಗುರು ಸಮರ್ಥ ಶ್ರೀ ಅವಜಿಕರ್ ಮಹಾರಾಜರ ನೂರ ಹತ್ತೊಂಬತ್ತನೇ ಜಯಂತಿ ಮಹೋತ್ಸವ ದಿನಾಂಕ ಮೂರು ಮತ್ತು ನಾಲ್ಕರಂದು ಎರಡು ದಿನಗಳ ಕಾಲ ಜಯಂತಿ ಮಹೋತ್ಸವ. ಕನ್ನೇರಿ ಮಠದ ಪೂಜ್ಯ ಶ್ರೀಗಳು ಹಾಗೂ ಗಣ್ಯರು ಪಾಲ್ಗೊಳ್ಳುವರು. ಈ ಒಂದು ಜಯಂತಿ ಉತ್ಸವ ಕಾರ್ಯಕ್ರಮಕ್ಕೆ ಹುಕ್ಕೇರಿ ತಾಲೂಕಿನ ಎಲ್ಲ ಸದ್ಭಕ್ತರು ಪಾಲ್ಗೊಳ್ಳುವಂತೆ ಶ್ರೀ ಅಭಿನವ ಮಂಜುನಾಥ ಸ್ವಾಮೀಜಿ ಭಕ್ತರಿಗೆ ಕರೆ. ರಾಮಗೌಡ ಪಾಟೀಲ್, Prajarajya Kannada News, Hukkeri.
Inchigeri ಅಧ್ಯಾತ್ಮ ಸಂಪ್ರದಾಯದ ಚಿನ್ಮಯ ಜ್ಞಾನಿಗಳಾಗಿರ್ತಕ್ಕಂಥ ವಿಶ್ವವಿಭೂತಿ ಪುರುಷ, ನಡೆದಾಡುವ ದೇವರು, ಕಾಯಕ ಯೋಗಿ ಸದ್ಗುರು ಸಮರ್ಥ ದತ್ತಾತ್ರೇಯ ಅವತಾರಿಕ ಶ್ರೀ ಔಜಿಕರ ಮಹಾರಾಜರ ನೂರ ಹತ್ತೊಂಬತ್ತನೇ ಜಯಂತಿ ಮಹೋತ್ಸವ ಇದೇ ದಿನಾಂಕ ಮೂರು ಮತ್ತು ನಾಲ್ಕನೇ ಡಿಸೆಂಬರ್ನಂದು ನಡೀತಾ ಇದೆ. ದಿನಾಂಕ ಮೂರು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದು ಬುಧವಾರದಂದು ಶ್ರೀ ಸಮರ್ಥ ಸದ್ಗುರು ಮಲ್ಲೇಶ್ವರ ಮಹಾರಾಜರ ಅಮೃತ ಹಸ್ತದಿಂದ ದಾಸಬೋಧದ ಪೂಜೆ ನೆರವೇರುತ್ತದೆ. ಸದ್ಗುರುಗಳ ಕರ್ತೃಗತಿಗೆ ಪೂಜಾ ಕಾರ್ಯಕ್ರಮ ನೆರವೇರುವುದು. ನಾಲ್ಕನೇ ತಾರೀಕಿಗೆ ಪುಷ್ಪವೃಷ್ಟಿ ಜರುಗುತ್ತದೆ. ವಿಶೇಷವಾಗಿ ಸದ್ಗುರು ಸಮರ್ಥ ಔಜಿಕರ ಮಹಾರಾಜರ ಈ ಜಯಂತಿ ಮಹೋತ್ಸವದ ನಿಮಿತ್ತವಾಗಿ ದಿನಾಂಕ ಮೂರು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರಂದು ಸಾಯಂಕಾಲ ನಾಲ್ಕು ಗಂಟೆಗೆ ಕನ್ನೇರಿಯ ಸಿದ್ಧಗಿರಿ ಸಂಸ್ಥಾನ ಪೀಠದ ಅಧಿಪತಿಗಳಾಗಿರ್ತಕ್ಕಂಥ ಪರಮಪೂಜ್ಯನೀಯ ಜಗದ್ಗುರು ಶ್ರೀ ಅದೃಶ್ಯ ಕಾಡಸಿದ್ದೇಶ್ವರ ಮಹಾಸ್ವಾಮಿಗಳು ಶ್ರೀಮಠಕ್ಕೆ ದಯಮಾಡಿಸುತ್ತಿದ್ದಾರೆ. ನೂರ ಹತ್ತೊಂಬತ್ತನೇ ಜಯಂತಿ ಮಹೋತ್ಸವದ ಈ ಪವಿತ್ರ ಕಾರ್ಯಕ್ರಮಕ್ಕೆ ಸಾನ್ನಿಧ್ಯವನ್ನು ಕರುಣಿಸಿ ಎಲ್ಲರಿಗೂ ಕೂಡ ಆಶೀರ್ವಚನದ ಪ್ರಸಾದವನ್ನು ನೆರವೇರಿಸಲಿದ್ದಾರೆ. ಹಾಗಾಗಿ ಎಲ್ಲ ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಮೂರನೇ ತಾರೀಕಿನಂದು ಸಾಯಂಕಾಲ ನಾಲ್ಕು ಗಂಟೆಗೆ ಶ್ರೀಮಠಕ್ಕೆ ಬರಬೇಕಂತ ಈ ಮೂಲಕ ವಿನಂತಿಸಿಕೊಳ್ತಾ ಇದ್ದೇನೆ.